Gangawati ಕ್ಷೇತ್ರಕ್ಕೆ ಮುಂದಿನ ಸಾರಥಿ ಯಾರು ಹಾಗಾದ್ರೆ? ಕ್ಷೇತ್ರದಲ್ಲಿ ಆಕ್ಟಿವ್ ಆಗಿದ್ದಾರಾ JanardhanaReddy ಪತ್ನಿ ಅರುಣಾಲಕ್ಷ್ಮಿಗೆ ಸಿಗುತ್ತಾ Gangawati ಟಿಕೆಟ್? ಹಾಗಾದ್ರೆ 7 ವರ್ಷ ಜೈಲು ಶಿಕ್ಷೆಗೆ JanardhanaReddy ಅವರು ಗುರಿಯಾಗಿದ್ದಾರೆ. Gangawati ಮತಕ್ಷೇತ್ರದ ಶಾಸಕರವರು ಈಗ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 7 ವರ್ಷ ಜೈಲು ಶಿಕ್ಷೆಗೆ ಗುರಿಯಾಗಿದ್ದಾರೆ. ಇದರ ನಡುವೆ ಈಗ ಯಾರಪ್ಪ ಮುಂದಿನ ಅಭ್ಯರ್ಥಿ ಅಲ್ಲಿಗೆ ಅನ್ನೋ ಸಹಜವಾದಂತಹ ಪ್ರಶ್ನೆ ಕಾಡ್ತಾ ಇದೆ. 7 ವರ್ಷ ಜೈಲು ಶಿಕ್ಷೆ ಗುರಿಯಾಗಿದ್ದಾರೆ JanardhanaReddy. ಶಾಸಕ ಸ್ಥಾನವು ರದ್ದಾಗಿರೋ ಹಿನ್ನೆಲೆ ಬೈ ಎಲೆಕ್ಷನ್ ನಡಿಲೇಬೇಕು. Gangawati ಗೆ ಆಯ್ಕೆಯಾಗಬೇಕು ನೂತನ ಶಾಸಕರು ಅಲ್ಲಿನ ಜನಸೇವೆ ಮಾಡೋದಕ್ಕೆ. ಉಪಚುನಾವಣೆಗೆ ಕೌಂಟ್ ಡೌನ್ ಶುರುವಾಗಿದೆ. ಈಗ Gangawati ಕ್ಷೇತ್ರಕ್ಕೆ ಮುಂದಿನ ಸಾರಥಿ ಯಾರು ಅನ್ನೋ ಸಹಜವಾದಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಕ್ಷೇತ್ರದಲ್ಲಿ JanardhanaReddy ಅವರ ಪತ್ನಿ ಅರುಣಾಲಕ್ಷ್ಮಿ ಅವರು ಆಕ್ಟಿವ್ ಆಗಿದ್ದಾರಾ? ಅವರಿಗೆ ಟಿಕೆಟ್ ಸಿಗುತ್ತಾ? 7 ವರ್ಷ ಜೈಲು ಶಿಕ್ಷೆಗೆ JanardhanaReddy ಅವರು ಗುರಿಯಾಗಿದ್ದಾರೆ. ಶಾಸಕ ಸ್ಥಾನವೂ ಕೂಡ ರದ್ದಾಗಿದೆ. ಈ ಹಿನ್ನೆಲೆಯಲ್ಲಿ ಬೈ ಎಲೆಕ್ಷನ್ ನಡೆಯಲೇಬೇಕು Gangawati ಗೆ. ಹಾಗಾಗಿನೇ ಯಾರು ಸ್ಪರ್ಧೆ ಮಾಡ್ತಾರೆ? ಈಗ ಸಹಜವಾಗಿ ಒಬ್ಬ ಶಾಸಕರು ಡೆತ್ ಆದ್ರು ಅನ್ಕೊಳ್ಳಿ, ಮತ್ತಿನ್ನೇನೋ ಆಯ್ತು ಅನ್ಕೊಳ್ಳಿ, ಆಗ ಒಂದು ಉಪಚುನಾವಣೆ ನಡೀಲೇಬೇಕಾಗುತ್ತೆ. ಈಗ JanardhanaReddy ಅವರು ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 7 ವರ್ಷ ಜೈಲು ಶಿಕ್ಷೆಗೆ ಗುರಿಯಾಗಿದ್ದಾರೆ. ಹಾಗಾಗಿನೇ ಅವರ ಶಾಸಕ ಸ್ಥಾನವೂ ಕೂಡ ರದ್ದಾಗಿದೆ. ಪರಿಣಾಮ ಈಗ ಕ್ಷೇತ್ರದಲ್ಲಿ ಶಾಸಕರಿಲ್ಲ. ಹಾಗಾಗಿನೇ ಬೈ ಎಲೆಕ್ಷನ್ ನಡಿಲೇಬೇಕಾದಂತ ಸಂದರ್ಭ. ಈಗ JanardhanaReddy ಅವರ ಒಂದು ಜಾಗಕ್ಕೆ ಯಾರು ಬರ್ತಾರೆ, ಯಾರು ನಿಂತ್ಕೊಳ್ತಾರೆ ಹಾಗಾದ್ರೆ ಎಲೆಕ್ಷನ್ಗೆ? ರೆಡ್ಡಿ ಜೈಲು ಪಾಲಾದ ಬಳಿಕ BJP ಸಂಪರ್ಕ ಕಟ್ಟಾಗಿದೆ. ರೆಡ್ಡಿ ಫ್ಯಾಮಿಲಿಯಿಂದ ಅಂತರ ಕಾಯ್ದುಕೊಂಡಿದೆ BJP. ಆದ್ರೆ ರೆಡ್ಡಿ ಪತ್ನಿ ಅರುಣಾಲಕ್ಷ್ಮಿ ಬೆನ್ನಿಗೆ ಬೆಂಬಲಿಗರು ನಿಂತಿದ್ದಾರೆ. JanardhanaReddy ಅವರ ಬೆಂಬಲಿಗರು ಅರುಣಾಲಕ್ಷ್ಮಿಗೆ ಟಿಕೆಟ್ ನೀಡುವಂತೆ BJP ಗೆ ಬೆಂಬಲಿಗರು ಒತ್ತಡವನ್ನ ಹಾಕ್ತಾ ಇದ್ದಾರೆ. ಆದ್ರೆ 2023ರ ಪರಾಜಿತ BJP ಅಭ್ಯರ್ಥಿಗೆ ಟಿಕೆಟ್ ಕೊಡೋದು ಕನ್ಫರ್ಮ್ ಅಂತ ಕೂಡ ಹೇಳಲಾಗ್ತಾ ಇದೆ. ಹೀಗಾಗಿ ರೆಡ್ಡಿ ಕುಟುಂಬಕ್ಕೆ BJP ಯಿಂದ ಗೇಟ್ ಪಾಸ್. ಅಕಸ್ಮಾತ್ ಆಗಿ ರೆಡ್ಡಿ ಕುಟುಂಬಕ್ಕೆ ಏನಾದರೂ ಟಿಕೆಟ್ ಕೊಟ್ಟಿದ್ದೇ ಆದ್ರೆ Congress ಆರಾಮಾಗಿ ಗೆದ್ದು ಬಿಡುತ್ತೆ ಅಲ್ಲಿ. ಇದರಿಂದ BJP ಯವರು ಬಹಳಷ್ಟು ಯೋಚನೆ ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ರೆಡ್ಡಿ ಪತ್ನಿ ಅರುಣಾಲಕ್ಷ್ಮಿ ಅವರ ಬೆನ್ನಿಗೆ ಬೆಂಬಲಿಗರು ನಿಂತ್ಕೊಂಡಿದ್ದಾರೆ. ಅರುಣಾಲಕ್ಷ್ಮಿ ಅವರಿಗೆ ಟಿಕೆಟ್ ನೀಡಬೇಕು ಅಂತ ಹೇಳಿ BJP ನಾಯಕರ ಮೇಲೆ ಒತ್ತಡ ಹೇರುವಂತ ಪ್ರಯತ್ನವೂ ಕೂಡ ಬೆಂಬಲಿಗರಿಂದ ನಡೀತಾ ಇದೆ. ಆದ್ರೆ ಕಳೆದ ಬಾರಿ ಏನೋ JanardhanaReddy ಅವರು ಗೆದ್ದು ಬಿಟ್ರು, ಅದು ಬೇರೆ ವಿಚಾರ. ಆದ್ರೆ ಈಗ ಅವರ ಕುಟುಂಬದಿಂದ ಅವರ ಪತ್ನಿ ನಿಂತ್ಕೊಂಡ್ರೆ ಗೆಲುವು ಅಷ್ಟು ಸುಲಭನ ಅನ್ನೋ ಸಹಜವಾದಂತ ಪ್ರಶ್ನೆ ಇದ್ದೇ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ರೆಡ್ಡಿ ಅವರು ಈಗ 7 ವರ್ಷ ಜೈಲು ಶಿಕ್ಷೆಗೆ ಗುರಿಯಾಗಿದ್ದಾರೆ. ನೆಗೆಟಿವ್ ಆಗಬಹುದು. Gangawati ಯಲ್ಲಿ ಆಕ್ಟಿವ್ ಆಗಿದ್ದಾರಂತೆ ಅರುಣಾಲಕ್ಷ್ಮಿ. ಝೂಮ್ ಮೀಟಿಂಗ್ ನಲ್ಲಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಅರುಣಾಲಕ್ಷ್ಮಿ ಮಾತನಾಡಿದ್ದಾರೆ. ರೆಡ್ಡಿ ಅವರಿಗೆ ಹೈಕೋರ್ಟ್ನಲ್ಲಿ ನ್ಯಾಯ ಸಿಗುತ್ತೆ, ಕಾರ್ಯಕರ್ತರು ಎದೆಗುಂದಬೇಡಿ ಅಂತ ಧೈರ್ಯವನ್ನ ತುಂಬಿದ್ದಾರೆ ಅರುಣಾ ಲಕ್ಷ್ಮಿ ಅನ್ನೋದು ಗೊತ್ತಾಗ್ತಾ ಇದೆ. ಕಾರ್ಯಕರ್ತರಿಗೆ ಧೈರ್ಯ ತುಂಬಿ ಇತ್ತ ರಾಮುಲುಗೆ ತಿರುಗೇಟು ಕೊಟ್ಟಿದ್ದಾರೆ. ಕಲ್ಯಾಣ ಕರ್ನಾಟಕದಲ್ಲಿ ಹಿಡಿತ ಸಾಧಿಸಲು ರಾಮುಲು ಅವರು ಮುಂದಾಗಿದ್ರು. ಬಳ್ಳಾರಿ, ರಾಯಚೂರು, ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಭಾವ ಹೆಚ್ಚಿಸಿಕೊಳ್ಳೋದಕ್ಕೆ ಪ್ಲಾನ್ ಮಾಡಿದ್ರು ರಾಮುಲು. ರೆಡ್ಡಿ ಶಾಸಕ ಸ್ಥಾನ ರದ್ದಾದ ಬಳಿಕ ಬೆಂಬಲಿಗರನ್ನ ಕಣಕ್ಕಿಳಿಸುವ ಯೋಚನೆ ಮಾಡಿದ್ರು. ರೆಡ್ಡಿ ಕತೆ ಮುಗೀತು ಅಂತ ಸುದ್ದಿಯನ್ನ ಹಬ್ಬಿಸ್ಬಿಟ್ಟಿದ್ರಂತೆ ರಾಮುಲು ಅವರು. ಹೀಗಾಗಿ ತಮ್ಮ ಭಾಷಣದಲ್ಲಿ ರಾಮುಲುಗೆ ತಿರುಗೇಟು ಕೊಟ್ಟ ಲಕ್ಷ್ಮಿ, ಅರುಣಾ ಲಕ್ಷ್ಮಿ ಅವರು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರಂತೆ ಈಗ ಅರುಣಾ ಲಕ್ಷ್ಮಿ. ಝೂಮ್ ಮೀಟಿಂಗ್ನಲ್ಲಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ ಕೂಡ. ರೆಡ್ಡಿ ಅವರಿಗೆ ಹೈಕೋರ್ಟ್ನಲ್ಲಿ ನ್ಯಾಯ ಸಿಗುತ್ತೆ, ಯಾರು ಕೂಡ ಎದೆಗುಂದಬೇಡಿ, ಅವರು ಹೊರಗಡೆ ಬಂದೇ ಬರ್ತಾರೆ ಅನ್ನೋ ನಿಟ್ಟಿನಲ್ಲಿ ಧೈರ್ಯವನ್ನ ತುಂಬಿದ್ದಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ political bureau head Maruti Pavagada. Maruti, ಈಗ ಬೈ ಎಲೆಕ್ಷನ್ ನಡಿಲೇಬೇಕು. ಎಸ್, ಸಂಪರ್ಕ ಕಡಿತಗೊಂಡಿದೆ, ಮತ್ತೊಮ್ಮೆ ಸಂಪರ್ಕಿಸುವಂತ ಪ್ರಯತ್ನವನ್ನ ಪಡ್ತೀವಿ. ಆದರೆ ಈ ಒಂದು ಕ್ಷೇತ್ರ ಇದೆಯಲ್ಲ, ಈ ಕ್ಷೇತ್ರದ ಮೇಲೆ ಈಗ Congress ತನ್ನ ಕೆಂಗಣ್ಣನ್ನ ಬೀರಿರುವುದು, ಹದ್ದಿನ ಕಣ್ಣನ್ನ ಇಟ್ಟಿದೆ. Gangawati ಯನ್ನ ತಮ್ಮ ವಶಕ್ಕೆ ಪಡೆದುಕೊಳ್ಳಲೇಬೇಕು ಅಂತ ಹೇಳಿ ನಾನಾ ರೀತಿಯಾಗಿ ಪ್ರಯತ್ನವನ್ನ ಕೂಡ ಪಡ್ತಾ ಇದೆ. ಮತ್ತೊಂದು ಕಡೆ BJP ಯಾರಿಗೆ ಟಿಕೆಟ್ ಕೊಡುತ್ತೆ ಅನ್ನೋದು. ಎಸ್, ಮತ್ತೊಮ್ಮೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ ಏನು political bureau head Maruti Pavagada. Maruti Pavagada, ಸಹಜವಾಗಿ ರೆಡ್ಡಿಯವರ ಜಾಗಕ್ಕೆ ಯಾರು ಬರ್ತಾರೆ ಅನ್ನೋ ಪ್ರಶ್ನೆ ಅಂತೂ ಇದ್ದೇ ಇದೆ. ಯಾರಿಗೆ ಟಿಕೆಟ್ ಸಿಗಬಹುದು, ಏನಾಗ್ತಾ ಇದೆ Gangawati ಕ್ಷೇತ್ರದಲ್ಲಿ ಸದ್ಯಕ್ಕೆ?
JanardhanaReddy ಅವರಿಗೆ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ 7 ವರ್ಷ ಜೈಲು ಕಾಯಂ ಆಗಿರೋದ್ರಿಂದ ರಾಮ್ ಅನಿವಾರ್ಯವಾಗಿ ಈಗ ಆ ಕ್ಷೇತ್ರದ ಶಾಸಕ ಸ್ಥಾನ ರದ್ದಾಗಿದೆ. ಇದನ್ನ ಅಧಿಕೃತವಾಗಿ ವಿಧಾನಸಭಾ ಕಾರ್ಯದರ್ಶಿ ವಿಶಾಲಾಕ್ಷಿ ಅವರು ಈಗಾಗಲೇ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. 4 ವರ್ಷಕ್ಕಿಂತಲೂ ಹೆಚ್ಚು ಜೈಲು ಶಿಕ್ಷೆ ಆದರೆ ಸಹಜವಾಗಿ ಶಾಸಕ ಆಗಿರ್ಬೋದು, ಸಂಸದ ಆಗಿರ್ಬೋದು, ಜನಪ್ರತಿನಿಧಿಗಳ ಕಾನೂನಿನ ಅಡಿ ಅವರ ಶಾಸಕ ಸ್ಥಾನ ರದ್ದಾಗುತ್ತೆ. ಆ ಅನ್ವಯ ಈಗ JanardhanaReddy ಅವರು Gangawati ಕ್ಷೇತ್ರದ ಶಾಸಕ ಸ್ಥಾನಕ್ಕೆ ಕುತ್ತು ಬಂದಿರುವಂಥದ್ದು. JanardhanaReddy ಅವರು ಸದಸ್ಯತ್ವವನ್ನು ಕಳ್ಕೊಂಡಿದ್ದಾರೆ. ಹೀಗಾಗಿ ಈ ರೀತಿಯಾಗಿ ಸದಸ್ಯತ್ವ ಖಾಲಿ ಆದಾಗ ಶಾಸಕರು ಇಲ್ಲದೇ ಇದ್ದಂಥ ಒಂದು ಸಂದರ್ಭದಲ್ಲಿ ಅನಿವಾರ್ಯ ಪರಿಸ್ಥಿತಿಯಲ್ಲಿ 6 ತಿಂಗಳ ಒಳಗಾಗಿ ಆ ಕ್ಷೇತ್ರಕ್ಕೆ ಮಧ್ಯಂತರ ಚುನಾವಣೆಯನ್ನು ಅಂದರೆ ಉಪಚುನಾವಣೆಯನ್ನು ಮಾಡಲೇಬೇಕಾಗಿರುವಂಥ ಒಂದು ಪರಿಸ್ಥಿತಿ ಚುನಾವಣಾ ಅಧಿಕಾರಿಗಳ ಮುಂದೆ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಈಗ ಪ್ರೋಸೆಸ್ ಶುರುವಾಗಿರುವಂಥದ್ದು. ಆದರೆ JanardhanaReddy ಅವರು ಈ ನಡುವೆ ಮತ್ತೊಂದು ಕಾನೂನಾತ್ಮಕವಾದಂಥ ಒಂದು ಹೋರಾಟಕ್ಕೆ ಮುಂದಾಗಿದ್ದಾರೆ. ಅಂದರೆ ಒಂದು ಕಡೆ ಸದಸ್ಯತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಯಾವ ರೀತಿಯಾಗಿ ಪರಿಹಾರಗಳು ಇದ್ದಾವೆ, ಯಾವೆಲ್ಲ ಆಪ್ಷನ್ಗಳು ನನ್ನ ಮುಂದೆ ಇದ್ದಾವೆ ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಇಟ್ಕೊಂಡಿರುವಂತಹ ಮಾಜಿ ಶಾಸಕ JanardhanaReddy ಅವರು ಈಗಾಗಲೇ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿರುವಂಥದ್ದು. ಕೆಳ ನ್ಯಾಯಾಲಯ CBI ನ್ಯಾಯಾಲಯ ಕೊಟ್ಟಿರುವಂತಹ 7 ವರ್ಷಗಳ ಅವಧಿ ಶಿಕ್ಷೆ ಏನಿದೆ ಇದನ್ನ ಕಡಿಮೆ ಮಾಡಿ ಅನ್ನುವಂಥ ಒಂದು ಮನವಿಯನ್ನ ಮಾಡಿದ್ದಾರೆ. ಒಂದು ವೇಳೆ ಆ ರೀತಿಯಾಗಿ ಹೈಕೋರ್ಟ್ JanardhanaReddy ಅವರಿಗೆ ರಿಲೀಫ್ ಕೊಟ್ಟಿದ್ದೆ ಆದರೆ, ಆ ಕೆಳ ನ್ಯಾಯಾಲಯ ಕೊಟ್ಟಿರುವಂಥ ಒಂದು ತೀರ್ಪಿಗೆ ತಾತ್ಕಾಲಿಕ ತಡೆಯಾಜ್ಞೆಯನ್ನು ಕೊಟ್ಟಿದ್ದೆ ಆದರೆ, ಸಹಜವಾಗಿ ಹಿಂದೆ ರಾಹುಲ್ ಗಾಂಧಿ ಅವರಾಗಿರ್ಬೋದು, ಸತೀಶ್ ಶೈಲ್ ಆಗಿರ್ಬೋದು, ತಮಿಳುನಾಡಿನ ಒಬ್ಬ ಶಾಸಕರಾಗಿರ್ಬೋದು, ಆ ಉದಾಹರಣೆಗಳನ್ನು ಇಟ್ಕೊಂಡು ಮತ್ತೊಮ್ಮೆ ಇವರಿಗೆ ಶಾಸಕ ಸ್ಥಾನ ಸಿಗಬಹುದು. ಆದರೆ 7 ವರ್ಷಗಳ ಅವಧಿಗೆ ಶಿಕ್ಷೆ ಆಗಿರೋದ್ರಿಂದ ಬಹುತೇಕ ಅದರ ಹೈಕೋರ್ಟ್ ಆ ಆದೇಶವನ್ನು, ಆ ಅವಧಿಯನ್ನು ಕಡಿಮೆ ಮಾಡೋದು ಬಹಳಷ್ಟು ಡೌಟ್ ಅನ್ನುವಂತಹ ಒಂದು ಚರ್ಚೆಗಳು ಮೂರು ಪಕ್ಷಗಳಲ್ಲೂ ಕೂಡ ಆಗ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಒಂದು ಕಡೆ Congress ನಿಂದಲೂ ಕೂಡ ಅಲ್ಲಿ ಚುನಾವಣಾ ತಯಾರಿ ನಡೀತಾ ಇದೆ, ಅದೇ ರೀತಿ BJP ಯಿಂದಲೂ ಕೂಡ ಚುನಾವಣಾ ತಯಾರಿ ನಡೀತಾ ಇದೆ. BJP ಯಲ್ಲಿ ಅದರಲ್ಲೂ ಬಳ್ಳಾರಿ, ರಾಯಚೂರು, ಕೊಪ್ಪಳದಲ್ಲಿ ತಮ್ಮ ಹಿಡಿತ ಸಾಧಿಸೋದಕ್ಕೆ ಒಂದು ಕಡೆ JanardhanaReddy, ಮತ್ತೊಂದು ಕಡೆ ರಾಮುಲು ನಡುವೆ ಪೈಪೋಟಿ ಏರ್ಪಟ್ಟಿತ್ತು. ಇದರ ಒಂದು ಲಾಭವನ್ನು ಈಗ JanardhanaReddy ಅವರ Gangawati ಕ್ಷೇತ್ರದಲ್ಲಿ ಅವರ ಸದಸ್ಯತ್ವ ರದ್ದಾಗಿರುವಂಥದ್ದು, ಜೊತೆಗೆ ಈಗ ಸಂಕಷ್ಟದಲ್ಲಿರೋದ್ರಿಂದ ಈಗ ಈ ಮೂರು ಜಿಲ್ಲೆಗಳಲ್ಲೂ ಕೂಡ ಹಿಡಿತವನ್ನು ಸಾಧಿಸಬೇಕು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ರಾಮುಲು ಮುಂದಾಗಿದ್ದು, ತಮ್ಮ ಆಪ್ತರಿಗೆ Gangawati ಟಿಕೆಟ್ BJP ಯಿಂದ ಕೊಡಿಸಬೇಕು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ, ಅಂದ್ರೆ ಈ ಹಿಂದೆ ಅಲ್ಲಿ ಪರಣ್ಣ ಅವರು ಶಾಸಕರಾಗಿದ್ದರು, ಆದರೆ ಅವರನ್ನು ಹೊರತುಪಡಿಸಿ ನನ್ನ ಬೆಂಬಲಿಗರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ಒಂದು ರೀತಿಯಲ್ಲಿ ಈಗಾಗಲೇ ರಾಜ್ಯ BJP ಘಟಕದಲ್ಲಿ ಒಂದು ರೀತಿ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ Congress ಕೂಡ, ಆಡಳಿತಾರೂಢ ಪಕ್ಷವಾದಂತಹ Congress ಕೂಡ ಇಟ್ನಾಳ್ ಕುಟುಂಬ ಆಗಿರ್ಬೋದು, ಸಂಗಣ್ಣ ಕರಡಿ ಅವರು ಹಿಂದೆ BJP ಯನ್ನು ತೊರೆದು ಲೋಕಸಭಾ ಚುನಾವಣೆಯಲ್ಲಿ Congress ಗೆ ಸಪೋರ್ಟ್ ಮಾಡಿದ್ರು, ಅವರು ಕೂಡ ಮತ್ತೊಂದು ಕಡೆ ತಯಾರಿ ನಡೆಸಿದರೆ. ಎಲ್ಲವೂ ಕೂಡ ಯಾವಾಗ ಅಂತ ಹೇಳಿದ್ರೆ, ಒಂದು ವೇಳೆ ಹೈಕೋರ್ಟಿಂದ ರೆಡ್ಡಿ ಅವರಿಗೆ ಯಾವುದೇ ರೀತಿಯಾದಂಥ ಒಂದು ರಿಲೀಫ್ ಸಿಗದೇ ಇದ್ದು ಅವರ ಸದಸ್ಯತ್ವ ಕಾಯಂ ರದ್ದಾಗಿರೋದು ಕಾಯಂ ಆದಾಗ ಮಾತ್ರ ಮತ್ತೆ ಉಪಚುನಾವಣೆ ನಡೆಯೋದು ಪಕ್ಕ. ಹಾಗಾಗಿ ಉಪಚುನಾವಣೆ ನಡೆದೇ ನಡೆಯುತ್ತೆ ಅನ್ನುವಂಥ ಒಂದು ವಾದ Congress ಮತ್ತು BJP ಯಲ್ಲಿದೆ. ಆದರೆ ಉಪಚುನಾವಣೆ ನಡೆಯೋದಿಲ್ಲ, ಈಗ ರದ್ದಾಗಿರೋದನ್ನ ಮತ್ತೊಮ್ಮೆ ನಾವು ಪಡ್ಕೊಳ್ಬೋದು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ರೆಡ್ಡಿ ಮತ್ತು ಅವ್ರ ಕುಟುಂಬದವರು ಇದ್ದಾರೆ. ಒಂದು ವೇಳೆ ಆ ರೀತಿಯಾಗಿ ಉಪಚುನಾವಣೆ ನಡೆದಿದ್ದೆ ಆದರೆ ನಾನು ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ತಯಾರಿಯನ್ನು ನಡೆಸ್ತಾ ಇದ್ದೀನಿ ಅನ್ನುವಂಥ ಒಂದು ಸಂದೇಶವನ್ನು ಅರುಣಾಲಕ್ಷ್ಮಿ ಅವರು ಮೊನ್ನೆ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತಾಡಿರುವಂಥದ್ದು. Ram.
Okay Maruti Pavagada, thank you ತಮ್ಮೆಲ್ಲ ಮಾಹಿತಿಗಾಗಿ.